Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಇವಾಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ನ್ಯೂಮರೇಟರ್ ಅಂತ ಹೇಳ್ಬಿಟ್ಟು, ಇವರು ಅಕೌಂಟ್ ರಿಸೀವೇಬಲ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ, ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡೋದಾದರೆ, "We are the market research industry, let reinvent it together" ಅಂತ ಹೇಳಿದ್ದಾರೆ. At Numerator, we believe tomorrow success start with today's market intelligence ಅಂತಂದರೆ ಮಾರ್ಕೆಟ್ ಯಾವ ಥರ ಗ್ರೋ ಆಗ್ತಿದೆ, ಒಂದೊಂದು ಪ್ರಾಡಕ್ಟದು ಅನಲೈಸ್ ಮಾಡೋ ಅಂಥ ಕಂಪ್ನಿ ಇದಾಗಿರುತ್ತೆ. ಸೊ ಇಲ್ಲಿ ನಮ್ಮದು as a account receivable specialist ಏನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಇರ ಇರುತ್ತೆ ಅಂದರೆ, ಕಸ್ಟಮರ್ ಇನ್ವಾಯ್ಸಿಂಗ್ ಆ್ಯಂಡ್ ಕಲೆಕ್ಷನ್ ಅಂತ. ಅಂದರೆ ಈಗ ಅಮೌಂಟ್ ಪೇ ಮಾಡಿರ್ತೀವಲ್ಲ, ಸೊ ಈಗ ಏನಾದ್ರು ಪ್ರಾಡಕ್ಟ್ ತಗೊಂಡು ಒಂದು ಪೇ ಮಾಡಿರ್ತಾರಲ್ಲ, ಆ ಇನ್ವಾಯ್ಸನ್ನ ಕಲೆಕ್ಟ್ ಮಾಡ್ಕೊಳ್ಳೋದು. ಮತ್ತು process vendor setup request and provide vendor data to client via customer forms and online portal registration ಅಂತಂದರೆ ಈಗ ಕ್ಲೈಂಟು ಮತ್ತು ವೆಂಡರು ಇರ್ತಾರೆ ಅಂತ ಅಂದರೆ, ಇವಾಗ ವೆಂಡರ್ ಅಂದರೆ, ಕ್ಲೈಂಟ್ ಅಂದರೆ ಅಮೆಝಾನ್ ಅವರು, ವೆಂಡರ್ ಅಂದರೆ ಒಂದು ಶಾಪ್, ಓಕೆನಾ? ಆ ಶಾಪಿಂದ ಇವರು ಬೈ ಮಾಡಿ ನೆಕ್ಸ್ಟ್ ಕ್ಲೈಂಟಿಗೆ ಇದು ಮಾಡ್ತಿರ್ತಾರಲ್ಲ, ಸೊ ಆ ಥರ ನಾವು ಇವರಿಬ್ರು ಮಧ್ಯೆ ಮೀಡಿಯೇಟರ್ ಆಗಿ ವರ್ಕ್ ಮಾಡ್ತೀವಿ. ಇನ್ನು ಡೇಟಾನ ಕಲೆಕ್ಟ್ ಮಾಡಿಕೊಂಡು ಕ್ಲೈಂಟ್ಗೆ ನಾವು ಪ್ರೊವೈಡ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು maintain vendor document such as W nine, banking and remittance information sheet ಅಂತಂದರೆ ವೆಂಡರ್ದೆಲ್ಲ ಇನ್ಫಾರ್ಮೇಷನ್ನು ನಾವು ಡಾಕ್ಯುಮೆಂಟ್ಸ್ ಎಲ್ಲ ಮೇಂಟೈನ್ ಮಾಡಿರಬೇಕು, ಅವ್ರದ್ದು ಅಕೌಂಟ್ ಡೀಟೇಲ್ಸ್ ಎಲ್ಲ ಮೇಂಟೈನ್ ಮಾಡಿರಬೇಕು ಅಂತ ಹೇಳಿದ್ದಾರೆ. Prepare quotes for client procedure to obtain the purchase order ಅಂತ ಅಂದರೆ ಕೋಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಮತ್ತು ಪರ್ಚೇಸ್ ಆರ್ಡರ್ಸ್ ಆರ್ಡರ್ ನಂಬರ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾವು ಡೇಟನ್ನ ಎಲ್ಲ ಎಂಟರ್ ಮಾಡಬೇಕಾಗಿರುತ್ತೆ. Review sales orders and process approval to bill ಅಂತಂದರೆ ಎಷ್ಟೊಂದು ಕಡೆ ಸೇಲ್ಸ್ ಎಲ್ಲ ಇಟ್ಟಿದ್ದಾಗ ತುಂಬ ಆರ್ಡರ್ಸ್ ಬರುತ್ತಲ್ಲ, ಅದು ಯಾವ ಸೇಲಲ್ಲಿ ಯಾವ ಎಷ್ಟು ಪ್ರಾಡಕ್ಟ್ ಸೇಲ್ ಆಯಿತು, ಅದನ್ನೆಲ್ಲ ಒಂದು ಡಾಕ್ಯುಮೆಂಟ್ ಮಾಡಿ ಇಟ್ಕೊಂಡಿರ್ಬೇಕಾಗಿರುತ್ತೆ ನಾವು. Review, respond to the process client request regarding their invoice or vendor setup. ಯಾವುದೇ ಟೈಮಲ್ಲಿ ಅದು ಇನ್ವಾಯ್ಸಿವ್ ಅಂತ ಅಂದರೆ ಅದು ಪೇಮೆಂಟ್ ಏನಾದರೂ ಡಾಕ್ಯುಮೆಂಟ್ಸ್ ಕೇಳಿದ್ರೆ ನಾವು ಅವ್ರಿಗೆ ಪೇ ಅಂತ ಕೊಡಬೇಕಾಗಿರುತ್ತೆ ಡಾಕ್ಯುಮೆಂಟ್ಸ್ ಎಲ್ಲ. ಮತ್ತು ಇಲ್ಲಿ process credit memos and rebill sales order as needed ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ submit request for refund processing to account payable as approve by controller. ಇವಾಗ ಎಷ್ಟೊಂದು ರಿಟರ್ನ್ ಮಾಡಿರ್ತೀವಿ ಪ್ರಾಡಕ್ಟ್ಸ್ನ, ಅದಕ್ಕೆಲ್ಲ ನಮಗೆ ಅಕೌಂಟು ಅಮೌಂಟು ರೀಫಂಡ್ ಆಗಬೇಕಾಗಿರುತ್ತೆ. ಅದೆಲ್ಲ ಇವ್ರದ್ದು ಜವಾಬ್ದಾರಿಯಾಗಿರುತ್ತೆ. ಅದನ್ನೆಲ್ಲ ತೊಗೊಂಡು ರಿವ್ಯೂ ಮಾಡಿ ಕರೆಕ್ಟಾಗಿದೆಯಾ ಪ್ರಾಡಕ್ಟ್ಸ್ ಅಂತ ಎಲ್ಲ ನೋಡಿಬಿಟ್ಟು ಅದು ಅಪ್ರೂವ್ ಮಾಡಿಬಿಟ್ಟು ನೆಕ್ಸ್ಟು ವೆಂಡರ್ಗೆ ಕಳಿಸ್ಬೇಕಾಗಿರುತ್ತೆ ರೀಫಂಡ್ ಮಾಡೋಕ್ಕೆ ಮನಿನ.
ಮತ್ತು communicate cancellation request to sales and revenue accounting team if not in copy ಅಂತ ಅಂದರೆ ಏನಾದರೂ ಎಂತ ಕ್ಯಾನ್ಸಲ್ ಆಯಿತು ಅನ್ನೋದೆಲ್ಲ ನಾವು ಮಾತಾಡಿಬಿಟ್ಟು ಅದನ್ನ ಎಲ್ಲ ಡಾಕ್ಯುಮೆಂಟ್ ಮಾಡಬೇಕಾಗಿರುತ್ತೆ. ಮತ್ತು responding to sales enquiry regarding the status of billing ಅಂತಂದರೆ ಯಾವ ಥರ ಆಗಿದೆ, ಪೇಮೆಂಟ್ ರಿಸೀವ್ ಆಗಿದೆಯಲ್ಲ, ಕ್ಯಾಶ್ ಆನ್ ಡೆಲಿವರಿನೋ ಯಾವ ಥರ ಅಂತ ನೋಡಬೇಕಾಗಿರುತ್ತೆ ಇಲ್ಲಿ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ bachelors or associate degree or relevant previous experience in accounting, financing, billing or business administrator ಅಂತ ಹೇಳಿದ್ದಾರೆ. ಸೊ ನಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಅಂದ್ರೂ ಬ್ಯಾಚುಲರ್ಸ್ ಡಿಗ್ರಿ ಆಗಿದ್ದರೆ ಎನಿ ಡಿಗ್ರಿ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಇನ್ನು ಸ್ಕಿಲ್ಸ್ ಬಂದ್ಬಿಟ್ಟು ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು, ಮತ್ತು ಇಲ್ಲಿ ಸೇಲ್ಸ್ ಫೋರ್ಸ್ ಬಗ್ಗೆ ನಾಲೆಜ್ ಇರಬೇಕು, ಮತ್ತು ಸ್ಟ್ರಾಂಗ್ ಮೈಕ್ರೋಸಾಫ್ಟ್ ಎಕ್ಸೆಲ್ ಸ್ಕಿಲ್ಸ್ ಇರಬೇಕು. ಇಲ್ಲಿ ನೋಡೋದಾದರೆ professionalism when interacting with a customers ಅಂತ ಇದೆ. ಮತ್ತು ಇಲ್ಲಿ ಬೇಸಿಕ್ ನಾಲೆಜ್, ಅಕೌಂಟಿಂಗ್ದು ಸ್ವಲ್ಪ ಬೇಸಿಕ್ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ, ಮತ್ತು ಮೋಟಿವೇಶನ್ ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. ಇವಾಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಫಸ್ಟ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಿ ನ್ಯೂಮರೇಟರ್ ಅಂತ ಹೇಳ್ಬಿಟ್ಟು. ಸೊ ನ್ಯೂಮರೇಟರ್ ಇಲ್ಲೇ ಬಂದಿದೆ ಸಜೆಷನಲ್ಲಿ. ಸೊ ಇದೇನೆ ನ್ಯೂಮರೇಟರ್ ಕಂಪ್ನಿ ಅಂತ ಇದು ಮಾಡಿ ಇದು ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಫಸ್ಟ್ ಪೇಜೇನೆ ಓಪನ್ ಆಗುತ್ತೆ. ಇಲ್ಲಿ ಕೆರಿಯರ್ಸ್ಗೆ ಹೋಗೋಣ ನಾವು. ನ್ಯೂಮರೇಟರ್ ಕೆರಿಯರ್ಸ್ಗೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಕೆಳಗಡೆ ಎಲ್ಲ ನೋಡ್ಕೋಬೋದು ಅವ್ರದ್ದು official website. Perks of working at Numerator ಅದೆಲ್ಲ ಇದೆ, ನೀವು ನೋಡ್ಕೊಳ್ಳಿ. ನಾನು ಇದು ವಿಡಿಯೋದಲ್ಲಿ ಕೂಡ ಡಿಸ್ಕಸ್ ಮಾಡಿದ್ದೀನಿ. ಸೊ ಇಲ್ಲಿ ಕೆಳ ಹೋಗಿ ಮೇಲ್ಗಡೆ ಸಿ ಓಪನ್ ಪೊಸಿಷನ್ಸ್ ಕೊಡೋಣ. ಸೊ ಓಪನ್ ಪೊಸಿಷನ್ ಕೊಟ್ಟರೆ ಇಲ್ಲಿ ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟು ಓಪನಿಂಗ್ ಇದೆ ಅಂತ ಬರುತ್ತೆ ನೋಡಿ. ಇಲ್ಲಿ ಕೆನಡಾದಲ್ಲಿ ಒನ್ನು, ಜರ್ಮನಿಯಲ್ಲಿ ಟು, ಇಂಡಿಯಾದಲ್ಲಿ ಟೋಟಲ್ ಸಿಕ್ಸ್ಟಿ ಓಪನಿಂಗ್ಸ್ ಇದೆ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ ನಾವು, ಸಿಕ್ಸ್ಟಿ ಓಪನಿಂಗ್ಸ್ ಇನ್ ಇಂಡಿಯಾ ಅಂತ. ನೋಡಿ ಇಲ್ಲಿ directory security engineer one. So ಇದೆಲ್ಲ ರಿಮೋಟ್ ಪೊಸಿಷನಲ್ಲೇ ಅವೈಲೇಬಲ್ ಇರೋದು ಈ ಕಂಪ್ನಿಯಲ್ಲಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಳ್ಳಿ. ನೋಡಿ ಪೆನ್ ಟೆಸ್ಟರು, ಸೀನಿಯರ್ ಡೇಟಾ ಇಂಜಿನಿಯರು, ನಿಮ್ಗೆ ಯಾವ್ಯಾವ ರೋಲ್ ಇಂಟ್ರೆಸ್ಟ್ ಇದೆ ಅದೆಲ್ಲ ಹಾಕೋಬೋದು. ಯಾಕೆಂದರೆ ಇದು ಯಾವುದು ವರ್ಕ್ ಫ್ರಮ್ ಆಫೀಸ್ ಇಲ್ಲ, ಎಲ್ಲ ರಿಮೋಟೇ ಇದೆ. ಸೊ ನಾವು ಇಲ್ಲಿ ಅಪ್ಲೈ ಮಾಡ್ತಾ ಇರೋದು ಬಂದು ಅಕೌಂಟ್ ರಿಸೀವೇಬಲ್ ಸ್ಪೆಷಲಿಸ್ಟ್ ರೋಲ್ಗೆ. ಸೊ ಇನ್ನು ಕೆಳಗಡೆ ಬೇಕಾದ್ರೆ ಇನ್ನೂ ತುಂಬ ಇಂಟ್ರೆಸ್ಟ್ ಇರೋರು ನೋಡಿ, ಯು I X ಮನ್ನು ಮತ್ತು ಬಿ I analyst, data ಅನಲಿಸ್ಟ್ಗೆಲ್ಲ ಇದೆ, ಕ್ಲೈಂಟ್ ಅನಲಿಸ್ಟ್ಗಿದೆ, ಮತ್ತು ಡೇಟಾ ಅಸೋಸಿಯೇಟ್ಗೆಲ್ಲ ಇದೆ. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಬಟ್ ನಾವು ಇಲ್ಲಿ ಅಪ್ಲೈ ಮಾಡ್ತಾ ಇರೋದು ಬಂದ್ಬಿಟ್ಟು ಅಕೌಂಟ್ ರಿಸೀವಬಲ್ ಸ್ಪೆಷಲಿಸ್ಟ್. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ್ರೆ ರೋಲ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಇಲ್ಲೂ ರಿಮೋಟ್ ಇಂಡಿಯಾ ಫುಲ್ ಟೈಮ್ ಅಂತಲೇ ಇದೆ. ಸೊ ಇಲ್ಲಿ ಅಪ್ಲೈ ಅಂತ ಕೊಡೋಣ, ಓಕೆನಾ? ಸೊ ಅಪ್ಲೈ ಅಂತ ಕೊಟ್ಟಾಗ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಮ್ಮದು ಇಮೇಲ್ ಅಡ್ರೆಸ್ ಹಾಕ್ಬಿಟ್ಟು ನೆಕ್ಸ್ಟ್ ಕೊಡಬೇಕು.
ಸೊ ಇಲ್ಲಿ ವೆರಿಫೈ ಇಮೇಲ್ ಅಡ್ರೆಸ್ ಅಂತ ಬರ್ತಿದೆ. ನಮ್ಮದು ಅಡ್ರೆಸ್ ಕೊಟ್ಟಿರ್ತಾರಲ್ಲ, ಸೊ ಕರೆಕ್ಟಾಗಿ ಮತ್ತೆ ರೀ ಎಂಟರ್ ಮಾಡಬೇಕು. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ನಮ್ಮದು ಫಸ್ಟ್ ನೇಮ್, ಲಾಸ್ಟ್ ನೇಮು, ನಮ್ಮದು ಸ್ಟೇಟ್ ಯಾವುದು, ಸ್ಟ್ರೀಟ್ ಅಡ್ರೆಸ್ಸು, ಸಿಟಿ, ಕಂಟ್ರಿ ಮತ್ತು ಸ್ಟೇಟು ಮತ್ತು ಜಿಪ್ ಕೋಡು ಅದೆಲ್ಲ ಹಾಕಬೇಕು. ಮತ್ತು ಫೋನ್ ನಂಬರ್ ಕೂಡ ಹಾಕಬೇಕು. ಇಲ್ಲಿ "How did you hear about this position?" ಅಂತ ಕೇಳ್ತಿದ್ದಾರೆ. ಸೊ ನೀವು ಯಾವುದು ಅಂತ ಹಾಕೊಳ್ಳಿ. ಲೈಕ್ ಎಂಪ್ಲಾಯಿ ರೆಫರಲ್ ಅದು ಲಿಂಕ್ಡ್ಇನ್ ಅಂತ ಹಾಕೊಳ್ಳಿ. ಕೆಳಗಡೆ ಹೋದರೆ ಇಲ್ಲಿ ಲಿಂಕ್ಡ್ಇನ್ ಅಂತ ಇದೆ, ಅದು ಹಾಕೊಳ್ಳಿ. "Will you require employment sponsorship?" ಅಂತ ಕೇಳ್ತಿದ್ದಾರೆ. ನೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು ಇಲ್ಲಿ. ಸೊ "I read everything" ಅಂತ ಹಾಕ್ಬಿಟ್ಟು ಇಲ್ಲಿ "What is your current fixed C T C" ಅಂತ ಕೇಳ್ತಿದ್ದಾರೆ. ಇದಕ್ಕೆ ಝೀರೋ ಅಂತಾನೆ ಆನ್ಸರ್ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಪೆಕ್ಟೆಡ್ ಅಷ್ಟೇ, ಝೀರೋ ಅಂತಾನೆ ಹಾಕೊಳ್ಳಿ. ಸೊ ಇಲ್ಲಿ "What is the notice period in current company?" ಅಂತ ಕೇಳ್ತಿದ್ದಾರೆ. ಲೈಕ್ ತರ್ಟಿ ಡೇಸ್, ನೀವು ಫಿಫ್ಟೀನ್ ಡೇಸ್ ಯಾವುದು ಅಂತ ಹಾಕೊಳ್ಳಿ. "Do you have a personal laptop, desktop, brand broadband availability at home?" ಅಂತ ಕೇಳ್ತಿದ್ದಾರೆ. ಇಲ್ಲ ಅಂದರೆ ಎಸ್ ಹಾಕೊಳ್ಳಿ, ಯಾಕಂದರೆ ಸೆಲೆಕ್ಟ್ ಆದರೆ ತೊಗೋಬೋದು ಆರಾಮಾಗೆ. ಸೊ ಇಲ್ಲಿ ಜೆಂಡರ್ ಇನ್ಫಾರ್ಮೇಷನ್ ಕೇಳ್ತಿದ್ದಾರೆ, ಅದನ್ನ ಹಾಕೊಳ್ಳಿ. ಮತ್ತು ಇಲ್ಲಿ ರೇಸ್ ಯಾವುದು ಅಂತ ಎಲ್ಲ ಕೇಳ್ತಿದ್ದಾರೆ. ಇದು ನಮ್ಮದು ಏಷ್ಯನ್ ನಾಟ್ಸ್, ಇದು ಯಾವುದು ಅಂತ ಹಾಕ್ಕೊಂಡು, ಇದು ಏಷ್ಯನ್ ನಾವು. ಸೊ ಇಲ್ಲಿ ಇಂಡಿಯಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದು ಬರ್ತಿಲ್ಲ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದ್ರೆ ಫುಲ್ ನೇಮ್ ಹಾಕ್ಬಿಟ್ಟು ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಬೇಕು. ಸೊ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ಈ ಥರ ಬರುತ್ತೆ ನೋಡಿ, "Confirmation has been mail to you" ಅಂತ. ಸೊ ನಮ್ದೇನಾರ ಆ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ. ನಿಮ್ಮದು ರೆಸ್ಯೂಮೆ ಮತ್ತು ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಈಗ ಮುಂದಿನ ಜಾಬ್ ನೋಡೋಣ.
ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಡಿಟೋ ಇನ್ಸೂರೆನ್ಸ್ ಅಂತ ಇವರು ಹೇಳ್ಬಿಟ್ಟು ಇವರು ಆಪರೇಷನ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಡಿಟೋ ಗೊತ್ತಿರುತ್ತೆ, ಇದು ಇನ್ಸೂರೆನ್ಸ್ ಕಂಪ್ನಿ ಅಂತ. ಸೊ ಇವ್ರು ತುಂಬ ಜಾಬ್ ಓಪನಿಂಗ್ ಬಿಟ್ಟಿರ್ತಾರೆ. ಇವಾಗ ಆಪರೇಷನ್ ಅಸೋಸಿಯೇಟ್ ರೋಲ್ಗೆ ಬಿಟ್ಟಿದ್ದಾರೆ ಈ ರೋಲು. ಸೊ ರೋಲ್ ಓವರ್ ವ್ಯೂ ನೋಡೋದಾದ್ರೆ ಯಾವ ಥರ ಅಂತ ಅಂದರೆ, the operation associate will support day to day operation within the health ops teams ಅಂತೆ, ensuring the highest standard of service of our client ಅಂತಂದರೆ ಕ್ಲೈಂಟ್ಗೆ ಒಳ್ಳೆ ಸರ್ವಿಸ್ ಕೊಡಬೇಕು. This role will involve close collaboration with the various internal department handling administrative task ಅಂತ. ಅಂದರೆ ಕ್ಲೇಮ್ ಪ್ರೊಸೆಸಿಂಗ್ ಅಂತಂದರೆ ಕ್ಲೇಮ್ ಮಾಡಿದರೆ ಇನ್ಸೂರೆನ್ಸ್ಗೆಲ್ಲ ಅದನ್ನ ಪ್ರೊಸೆಸ್ ಮಾಡೋಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಆಗಿರುತ್ತೆ ಅದು, and improving operational efficiency within the health insurance segment ಅಂತ ಹೇಳಿದ್ದಾರೆ ಇಲ್ಲಿ. ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಈ ಜಾಬಲ್ಲಿ keep customer experience at the core and assist the customer with their policy insurance renewal ಮತ್ತು claim journey. So claim renewal ಮಾಡಿಸೋದು ಅದೆಲ್ಲ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು coordinate with insurance company to P O C to ensure processing and issuance of policy within the time ಅಂತಂದರೆ ಏನಾದ್ರು ಇಶ್ಯೂಸ್ ಬಂದರೆ ಅವ್ರ ಜೊತೆ ಎಲ್ಲ ಕಮ್ಯುನಿಕೇಟ್ ಮಾಡಿ ಅವ್ರಿಗೆ ಏನು ರೀಫಂಡ್ ಆಗಬೇಕಾಗಿರುತ್ತೆ ಅಮೌಂಟ್ನ ರೀಫಂಡ್ ಮಾಡಿಕೊಡ್ಬೇಕಾಗಿರುತ್ತೆ. ಮತ್ತು assist in coordinating and facilitating the renewal process, ensuring timely and seamless renewal of our client. ಅಂತಂದರೆ ಇವಾಗ ಡೇಟ್ ಆಗೋಗಿರುತ್ತೆ, ಕ್ಲೈಂಟ್ ಬಂದಿರ್ತಾರೆ, ಸೊ ಅವ್ರದ್ದು ಟೈಮ್ಲಿ ಬೇಗ ಬೇಗ ಮಾಡಿಕೊಟ್ಟು ಅವ್ರಿಗೆ ಪ್ರೋಸೆಸ್ ಮಾಡಿಕೊಟ್ಟು ರಿನ್ಯೂವಲ್ ಕೂಡ ಮಾಡಿಸ್ಬೇಕಾಗಿರುತ್ತೆ ಇನ್ಸೂರೆನ್ಸ್ನ. ಮತ್ತು support claim process and policy management task ಇರುತ್ತೆ. ಮತ್ತು ensuring accuracy and compliance with the company policy ಅಂತಂದರೆ ನಾವು ಏನೇ ಮಾಡಿಕೊಟ್ರು ಅದು ವಿತ್ ರಿಗಾರ್ಡಿಂಗ್ ಟು ಕಂಪ್ನಿ ಪಾಲಿಸಿನೇ ಆಗಿರಬೇಕು. ನಾವು ಏನೇ ಸಪೋರ್ಟ್ ಮಾಡಿದ್ರು, ಏನೇ ಮಾಡಿದ್ರು ಡಾಕ್ಯುಮೆಂಟ್ ಮಾಡಿ ಇಟ್ಟಿರಬೇಕು ಅಂತ ಹೇಳಿದ್ದಾರೆ. ಮತ್ತು coordinate with the advisor to ensure customer enquiry and requirement for resolve efficiently. ಏನಾದ್ರು ಇಶ್ಯೂ ಬರ್ತಾ ಇದ್ದರೆ ಅದು ಬೇರೆ ಯಾವ ಟೀಮ್ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ನಾವೇನೇ ಇನಿಷಿಯೇಟ್ ತಗೊಂಡು ಅದನ್ನೆಲ್ಲ ಸಾಲ್ವ್ ಮಾಡಿಕೊಟ್ಟು ಅವ್ರಿಗೆ ಬೇಗ ಅವ್ರು ಬಂದಿರೋ ಕೆಲಸ ಆಗೋ ಥರ ಮಾಡಿಕೊಡ್ಬೇಕಾಗಿರುತ್ತೆ. ಮತ್ತು monitor and analyse operational metric to identify trend, flag issue ಅಂತಂದರೆ ಯಾವ ಥರ ಹೋಗ್ತಿದೆ ನಮ್ಮದು, ಮತ್ತು ಏನಾದರೂ ಇಶ್ಯೂಸ್ ಯಾವ ಥರ ಬರ್ತಿದೆ ಅನ್ನೋದೆಲ್ಲ ನೋಡಬೇಕಾಗಿರುತ್ತೆ ಅಂತ ಹೇಳಿದ್ದಾರೆ. ಮತ್ತು assisting creating, maintaining, updating operational documenting, ensuring all the procedure clearly defined and followed ಅಂತಂದರೆ ಇವಾಗ ಏನೇ ಮಾಡಿಕೊಟ್ರು ಕ್ಲಿಯರ್ಗೆ ಅವ್ರದ್ದು ವಿತ್ ಅವ್ರ ಕನ್ಸೆಂಟ್ ತಗೊಂಡೇ ಮಾಡಿದ್ದೀವಿ ಅನ್ನೋದೆಲ್ಲ ಡಾಕ್ಯುಮೆಂಟ್ ಮಾಡಿ ಇಡಬೇಕಾಗುತ್ತೆ. ಇನ್ ಫ್ಯೂಚರಲ್ಲೂ ಅಷ್ಟೇ, ಅವ್ರು ಬಂದು ಕಂಪ್ಲೇಂಟ್ ಮಾಡಿದ್ರೆ, ಏನಾರ ಮಿಸ್ಕಮ್ಯುನಿಕೇಷನ್ ಆಗಿ ಬಂದು ಕಂಪ್ಲೇಂಟ್ ಮಾಡಿದ್ರು ನಿಮ್ಮ ಹತ್ರ ಪ್ರೂಫ್ ಇರಬೇಕು. ಸೊ ಎವ್ರಿಥಿಂಗ್ is documented ಅಂತಂದರೆ ಎವ್ರಿಥಿಂಗ್ ಡಾಕ್ಯುಮೆಂಟ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ strong organisation skills with skills mindset ಇರಬೇಕು. ಮತ್ತು excellent communication and interpersonal skills ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಬೇರೆ ಬೇರೆ ಟೀಮ್ ಅವ್ರ ಜೊತೆ ಕೊಲ್ಯಾಬ್ರೇಷನ್ ಕೂಡ ಮಾಡಬೇಕಾಗುತ್ತೆ. ಇಲ್ಲಿ ಪ್ರೊಫಿಷಿಯನ್ಸಿ ಇನ್ ಮೈಕ್ರೋಸಾಫ್ಟ್ ಎಕ್ಸೆಲ್ ಮತ್ತು ಗೂಗಲ್ ಶೀಟ್ ಮ್ಯಾಂಡೇಟರಿ ಇದೆ. ಸೊ ನೀವು ಇಲ್ಲಿ ಡೇಟಾ ಎಂಟ್ರಿ ಕೂಡ ಮಾಡಬೇಕಾಗಿರುತ್ತೆ. ಮತ್ತು ability to adapt dynamic work environment and handle multiple task ಅಂತೆ. ಅಂತಂದರೆ ಒಂದೇ ಟಾಸ್ಕ್ಗೆ ಸ್ಟಿಕ್ ಆನ್ ಆಗೋಂಗಿಲ್ಲ, ಬೇರೆ ಬೇರೆ ಟಾಸ್ಕ್ ಕೂಡ ಇರುತ್ತೆ. ಅದನ್ನೆಲ್ಲ ಮಾಡೋಕ್ಕೆ ರೆಡಿ ಇರಬೇಕು. ಇನ್ನು ಪರ್ಕ್ಸ್ ನೋಡೋದಾದ್ರೆ ಕಂಪ್ನಿಗೆ ಜಾಯ್ನ್ ಆಗೋದ್ರಿಂದ ಹೆಲ್ತ್ ಇನ್ಸೂರೆನ್ಸ್ ಇರುತ್ತೆ. So we got covered literally. WorkFromHome, ನೀವು you can enjoy working at Ditto from the comfort of your home. So ಇನ್ನು ಇಂಟರ್ವ್ಯೂ ಪ್ರೋಸೆಸ್ ಬಂದ್ಬಿಟ್ಟು ಇಲ್ಲಿ ಗ್ರೂಪ್ ಡಿಸ್ಕಷನ್ ಇರುತ್ತೆ, task one, task two, interaction round ಮತ್ತು ಫೈನಲ್ ರೌಂಡ್ ಡಿಟೆಕ್ಷನ್ ಕೂಡ ಇರುತ್ತೆ. ಇನ್ನು ಸಿ ಟಿ ಸಿ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಫೈವ್ ಫೋರ್ ಅಂತ ಅಂದರೆ ಆಲ್ಮೋಸ್ಟು ನಮಗೆ ತರ್ಟಿ ತ್ರೀಯಿಂದ ತರ್ಟಿ ಫೈವ್ ತೌಸಂಡ್ವರೆಗೂ ಸ್ಯಾಲ್ರಿ ಬರುತ್ತೆ ಪರ್ ಮಂತು. ಸೊ ಈಗ ಈ ಜಾಬ್ಗೆ ಹೆಂಗೆ, ಆಮೇಲೆ ಇವರು ನೋಟ್ ಅಂತ ಕೊಟ್ಬಿಟ್ಟು, be aware of recruitment scam, Ditto does not charge any fees for the hiring process. So ಇಲ್ಲಿ ಇವ್ರು ಕೂಡ ಹೇಳಿದ್ದಾರೆ, ನಾವು ಯಾವುದೇ ರೀತಿ ಅಮೌಂಟ್ ಚಾರ್ಜ್ ಮಾಡಲ್ಲ. ಅಕಸ್ಮಾತ್ ಯಾರಾರ ನಿಮಗೆ ಡಿಟೋ ಕಂಪ್ನಿ ಅಂತ ಹೇಳ್ಕೊಂಡು ಅಮೌಂಟ್ನ ಚಾರ್ಜ್ ಮಾಡ್ತಿದ್ರೆ ಯಾರಿಗೂ ಪೇ ಮಾಡಬೇಡಿ, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ ಅಂತ ಕೂಡ ಹೇಳ್ತಿದ್ದಾರೆ. ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ನೋಡೋಣ.
ಸೆಕೆಂಡ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗಿ ಡಿಟೋ ಅಂತ ಟೈಪ್ ಮಾಡಿ. ಸೊ ಡಿಟೋ ಇನ್ಸೂರೆನ್ಸ್ ಇದೇನೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ನಾವು. ಇಲ್ಲಿ ಕೆರಿಯರ್ಸ್ ಅಂತಲೇ ಹಾಕೊಂಡ್ಬಿಡೋಣ. ಅಲ್ಲಿಗೆ ಹೋಗಿ ಸೊ ಇಲ್ಲಿ ಡಿಟೋ ಓಪನ್ ರೋಲ್ ತೋರಿಸುತ್ತೆ. ಸೊ ಹಂಗೆ ಕೆಳಗಡೆ ಹೋದರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಇದು. ಸೊ ಇದು ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ ಇಲ್ಲಿ. ಸೊ ಇದು ಅಫಿಷಿಯಲ್ ವೆಬ್ಸೈಟು. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಅವ್ರದ್ದು ಎಲ್ಲ ಯಾವ್ಯಾವ ಜಾಬ್ ಓಪನಿಂಗ್ ಇದೆ ಅಂತ ತೋರಿಸ್ತಾರೆ. ನೀವು ಇಂಟ್ರೆಸ್ಟ್ ಇರೋ ರೋಲ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ನಾವು ಅಪ್ಲೈ ಮಾಡ್ತಾ ಇರೋದು ಆಪರೇಷನ್ ಅಸೋಸಿಯೇಟು ರಿಮೋಟ್ ರೋಲ್ಗೆ. ಸೊ ಇದೇ ರೋಲ್ಗೆ ನಾವು ಅಪ್ಲೈ ಮಾಡ್ತಾ ಇರೋದು. ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಇಲ್ಲಿ ಅಪ್ಲೈ ವಿತ್ ರೆಸ್ಯೂಮೆ ಕೊಡಬೇಕು. First name, last name, email address, phone number ಕೊಡಬೇಕು. ಮತ್ತು ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಕೇಳ್ತಿದ್ದಾರೆ, ಝೀರೋ ಅಂತ ಹಾಕೋಣ. So what make you the right fit for this position ಅಂತ ಕೇಳ್ತಿದ್ದಾರೆ. ನೀವು ರಿಕ್ವೈರ್ಮೆಂಟ್ ಕೇಳಿಸ್ಕೊಂಡು ಇಲ್ಲ ನೋಡಿಕೊಂಡು ಓದ್ಕೊಂಡು ನಿಮ್ಮದು ಏನು ಇದಕ್ಕೆ ಜಾಬಿಗೆ ಆ್ಯಕ್ಚುಲಿ ರಿಕ್ವೈರ್ಮೆಂಟ್ ಬೇಕೋ ಅದನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು what your expectation from the role ಅಂತ ಕೇಳ್ತಿದ್ದಾರೆ, ಅದು ಹಾಕ್ಕೊಳ್ಳಿ. ಮತ್ತು ಕರೆಂಟ್ ಸಿ ಟಿ ಸಿ ಹಾಕ್ಬಿಟ್ಟು ನನ್ನ ಫ್ರೆಷರ್ಸ್ ಅಂತ ಹಾಕ್ಕೊಳ್ಳಿ, ಎಸ್ ಅಂತ ಹಾಕ್ಕೊಳ್ಳಿ. ಮತ್ತು you can immediately join ನೀವು ಅಂತ ಹೇಳ್ತಿದ್ದಾರೆ. Are you employee referral ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕ್ಕೊಳ್ಳಿ. Not applicable ಅಂತ ಹಾಕ್ಕೊಂಡು I am not robot ಅಂತ ಹಾಕ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಸೊ ಇದಾದಮೇಲೆ ಟೆಸ್ಟ್ ಕೂಡ ಬರುತ್ತೆ ಇಲ್ಲಿ ನೋಡಿ. ಇಲ್ಲಿ group discussion, task one, task two, interaction round ಮತ್ತು ಫೈನಲ್ ರೌಂಡ್ ಇಂಟರಾಕ್ಷನ್ಸ್ ಇರುತ್ತೆ. ಇದು ನೀವೇನೋ ಸೆಲೆಕ್ಟ್ ಆದರೆ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day, bye, thank you.
ನಾನು ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ನಾನು ಏನೇ ಹೇಳಿದ್ರು ನಾನು ಅಷ್ಟು ರಿಸರ್ಚ್ ಮಾಡಿ, ಕಂಪ್ನಿ ಇದೇನೋ ರಿಯಲ್ಲ ಫೇಕಾ ಅಂತೆಲ್ಲ ರಿಸರ್ಚ್ ಮಾಡಿ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. So as per my knowledge ಇದು ರಿಯಲ್ ಆಗಿ ಜೆನ್ಯೂನ್ ಆಗಿರೋದಕ್ಕೇ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಅಕಸ್ಮಾತ್ ನಿಮಗೆ ಎನಿ ಸ್ಟೇಜಲ್ಲಿ, ಈವನ್ ಇಂಟರ್ವ್ಯೂ ಸ್ಟೇಜಲ್ಲಿ ಅಥವಾ ಜಾಯ್ನಿಂಗ್ ಟೈಮಲ್ಲಿ ಏನಾದರೂ ಅಮೌಂಟ್ ಒಂದು ರೂಪಾಯಿ ಕೇಳಿದ್ರು ಯಾರಿಗೂ ಕೊಡಬೇಡಿ. ಸೊ ಯಾರೂ ಒಂದು ರೂಪಾಯಿನೂ ಚಾರ್ಜ್ ಮಾಡಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ಗೆ. ನೀವು ಎಷ್ಟಾಗುತ್ತೆ ಅಷ್ಟು ರಿಸರ್ಚ್ ಮಾಡಿ ಅಪ್ಲೈ ಮಾಡಿ. ನಿಮಗೋಸ್ಕರ ಟೈಮ್ನ ಒಂದು ಸ್ವಲ್ಪ ಸ ಮೀಸಲಿಡಿ. ಜಸ್ಟ್ ಯಾರೋ ಒಂದು ಹೇಳಿ, ನಾನೇ ಅಷ್ಟು ನಾನೇ ಅಲ್ಲ ಬೇರೆ ಯಾರು ಹೇಳಿದ್ರು ಅಷ್ಟೇ, ಜಸ್ಟು ನೋಡ್ಬಿಟ್ಟು ಅಪ್ಲೈ ಮಾಡಬೇಡಿ. ಒಂದು ಸ್ವಲ್ಪ ನಿಮ್ಮದು ಆದ ರಿಸರ್ಚ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಸೊ ನಿಮಗೂ ಕೂಡ ಐಡಿಯಾ ಬರುತ್ತೆ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day, bye, thank you.